ಅಲ್ಲೇ ಭವ್ಯ, ನೀ ಬರಲ್ಲ ಅಂದಿದ್ರೆ ನಂಗೇನು ಕೈಕಾಲೇ ಓಡ್ತಿರ್ಲೇನು, ದೇವರೇ ಕಳಿಸಿದ ಮಾತ್ರ ನಿಂಗೆ. ನಿಂಗೆ ಕರಿಯೋಣ ಅಂದರೆ ಕಿಟ್ಟಿಗೂ ಸರಿಲ್ಲ, ಮತ್ತು ಹಂಗಾಗಿ ನನಗೆ ಕರಿಯಕ್ಕೆ ಮನ್ಸಾಗಲ್ಲ ನಮ್ಮನೇಲಿ ಇವರು ಅಂದ್ರು. ನಿಂಗೆ ಆದಂಗೆ ಮಾಡು ಪುನತ್ ಕಿತ್ತಿ, ಭವ್ಯನ ಕರಿಯಕ್ಕೆ ಹೋಗಬೇಡ ಈಗ ಅಂತ. ಅದ್ರ ತಲೆ ಬಿಸಿಲಾದದ್ದೇ ಪಾಪ, ಮತ್ತು ಅದನ್ನೊಂದೇ ಅಂತ ಕರಿಯೋದು ಅಂದ್ರ ನಂಗೂ ಹೌದು ಅನಿಸ್ತಾ. ಹಂಗಾಗಿ ನಾನು ನಿನ್ನ ಕರೀಲೇ ಇಲ್ಲ ಕಣೆ ಪುಣ್ಯದ ಕಿತ್ತಿ. ಆಮೇಲೆ ಲಕ್ಷ್ಮಕ್ಕಗೆ ಫೋನ್ ಮಾಡಿದೆ. ಅವರು ಅಲ್ಲ, ಅವ್ರಿಗೆ ಫೋನ್ ಮಾಡೋಕ್ಕಿಂತ ಮುಂಚೆ ಅವರೇ ನಂಗೆ ಫೋನ್ ಮಾಡಿದ್ರು. ಹಿಂಗೆ ಅತ್ತಿಗೆಮ್ಮವರೆಲ್ಲ ಬರ್ತೀನಿ ಅಂತಾರೆ, ಅವರೆಲ್ಲರೂ ಬಂದು ಬೇಗ ಹೋದರೆ ನಾನು ಅವ್ರು ಹೋದ ತಕ್ಷಣ ಬರ್ತೀನಿ, ಇಬ್ಬರು ಸೇರ್ಕೊಂಡು ಅಡುಗೆ ಮಾಡೋಣ, ಭವ್ಯ ಹೆಂಗೂ ಬರೋಕ್ಕಾಗಲ್ಲ ಏನೋ ಅದಕ್ಕೆ ಪಾಪ, ಅವ್ರು ಹೋದ ತಕ್ಷಣ ಬರ್ತೀನತ ಅಂತ ಹೇಳಿದ್ರು. ನಾನು ಏನಾರಾಗಲಿ ಸುಮಾರು ಹೊತ್ತಾತು ಬರಲಲ್ಲ ಅಂತ ಲಕ್ಷ್ಮಕ್ಕಗೆ ಫೋನ್ ಮಾಡಿದೆ. ಲಕ್ಷ್ಮಕ್ಕ, ಅಯ್ಯೋ ಸಾಲಿನಿ ಅಕ್ಕ, ಅತ್ತಿಗೆಮ್ಮವರೆಲ್ಲ ಬಂದಾರೆ, ವರುಣನ ಹೆಂಡತಿ, ವರುಣನ ಅಪ್ಪ ಅಮ್ಮ ಎಲ್ಲ ಬಂದಾರೆ, ಒಂಚೂರು ಸಮಸ್ಯೆ ಆಗ್ಯದ ಕಣ್ರಿ, ರಾಜಿ ಪಂಚಾಯತ್ಗೆ ಬಂದಾರೆ ಇಲ್ಲಿ, ಹಾಗಾಗಿ ನಂಗೆ ಬರೋಕ್ಕಾಗಲ್ಲ ಕಣ್ರಿ ನೆಂಟ್ರನ್ನ ಬಿಟ್ಟು ಅಂತ ಅಂದರು. ಮತ್ತೆ ಎಂಥ ಗತಿ ಸಾಯ್ತೀಯ, ನಂಗಂತೂ ಬೇರೆ ಎಂತ ಮಾಡೋದಂತ ಜ್ಞಾನ ಆಗಲ್ಲ. ಬೆಳ್ಳಿಗೆ ಫೋನ್ ಮಾಡಿದೆ, ಅಲ್ಲೇ ಬೆಳ್ಳಿ ಎಂತ ಮಾಡೋದೆ ಅಂತ. ಅದ ಎಂತ ತಲೆ ಕೆಡ್ಸ್ಕೊಬೇಡಿ ಅತ್ತೆ, ಮೀನು ತಗೊಂಡಿದ್ದೆ ಕಣೆ, ಇಲ್ಲಿ ಸಾಬ್ರು ಬಂದಿದ್ರ, ಅರ್ಧ ಕೆಜಿ ಮೀನು ತಗೊಂಡಿದ್ದೆ, ಫ್ರೈಗಿ ಮಾಡೋಕ್ಕಾಗ್ತದೆ ಅಂತ. ನಾ ಮತ್ತು ಹಮ್ಮ ತಗೊಂಡ್ಲ, ಅರ್ಧ ಕೆಜಿ ಮೀನಿತ್ತ, ಅದು ಹೇಳ್ತ ಹೆಂಗೆ ಹೆಂಗೆ ಮಾಡೋದಂತ ನಾ ಹೇಳ್ತೀನಿ, ಫ್ರೈ ಎಲ್ಲ ನೀವು ಹಾಗೆ ಮಾಡಿ ಗೊತ್ತ ನಿಮಗೆ ಅಂತ. ಆದ್ರೆ ನಾವು ಮನೆಯವರೇ ಮಾಡೋದ ಹಿಂಗೆ ಮಾಡ್ಬೋದು ಕಣೆ, ಯಾರು ಕೋರೊಟ್ಟಕ್ಕೆ ಯಾರು ಬಂದಾಗ ಒಂಥರ ಅಲ್ಲನೇ. ನಾನು ಹ್ಞೂ ಪುನಃ ಕಿತ್ತಿ ಸರಿ ಅಂದೆ. ಆಮೇಲೆ ಅಂತ ಬೆಳ್ಳೆ ನೀವು ಎಂತ ಬೇರೆ ಅಂತ ಮಾಡೋಗಿರಕ್ಕೆ ಹೋಗಬೇಡಿ, ಕಡುಬು ಮಾಡಿ ಸಾರು ಮಾಡಿ ಅಂತ. ಹಾಗೆ ಸರಿ ಅಂತ ಹಾಗೆ ಜ್ಞಾನ ಮಾಡ್ಕೊಂಡಿದ್ದೆ ಕಣೆ. ಅದು ಯಾವ ದೇವ್ರು ಕಳಿಸಿದ ಏನೋ ಪುಣ್ಯಾತ್ಕಿತ್ತಿ, ದೇವ್ರು ಬಂದಂಗೆ ಆತು ನಂಗಂತೂ ನೋಡು. ಹ್ಞೂ ಮತ್ತು ನಂಗೂ ಗೊತ್ತಾಯ್ತು, ನಮ್ಮ ಮನೇಲಿ ಅಮ್ಮ ಅಂದರು, ಪಾಪ ಒಂದೇ ಇರ್ತದೆ ಸಾಲಿನಿ, ಹೋಗೊಂಚೂರು ಸಹಾಯ ಮಾಡ್ಕೊಟ್ ಬಾ ಅಂದ್ರೆ, ಕಿಟ್ಟನ್ನ ನಾನು ನೋಡ್ಕೋತೀನಿ, ನೀ ಹೋಗ್ಬಾ ಅಂದ್ರೆ, ಹಂಗಾಗಿ ಬಂದಿದ್ದು. ಮತ್ತು ಎಂತೆಂತ ತಂದರಿ, ಈಗ ಎಂತೆಂತ ಮಾಡೋದಂತ ಸಾಮಾನು ನೋಡಿ ಎಲ್ಲ ಅದೇ, ಅಕ್ಕಿ ಗಿಕ್ಕಿ ಬೇಳೆ ಎಲ್ಲ ಸಾಮಾನು ಎಲ್ಲ ತರಿಸಿಟ್ಟಿನಿ ಅಲ್ಲೇ ಅದೇ ನೋಡ. ಆಮೇಲೆ ಈರುಳ್ಳಿ, ಟೊಮೆಟೊ ಹಣ್ಣು, ಲಿಂಬೆಹಣ್ಣು, ಕೊತ್ತಂಬರಿ, ಪುದೀನ, ಈ ಸೊಪ್ಪೆಲ್ಲ ಫ್ರಿಜ್ಜಲ್ಲಿ ಅದೇ. ಮಾಂಸ, ಕುರಿ ಮಾಂಸ 1 ಕೆಜಿ ತಂದಾರ ಕಣೆ. ಅದು ನಮ್ಮನೆ ಚರಣಗೆ ಫೋನ್ ಮಾಡಿದ್ರಂತೆ ಇವ್ರ ಪ್ಯಾಟಿಗೆ ಹೋಗಿ, ಚರಣ ಹೇಳಿದಂತೆ ಒಂಚೂರು ಹಮ ಹಮನೆ ತಗೋ ಹೋಗಿ, ಮತ್ತು ಚೂರು ಪಾರು ತಗೋಬೇಡಿ, ಅಮ್ಮ ಹೇಳ್ತದೆ ಅಂತ ನೀವು ಚೂರು ಪಾರು ತಗೋ ಹೋಗಿರ ಎಲ್ಲರೂ, ಹಮ ಹಮನೆ ತಗೋ ಹೋಗಿ ಅಂದಿದಂತೆ. 1 ಕೆಜಿ ಕುರಿ ಮಾಂಸ, 1.5 ಕೆಜಿ ಕೋಳಿ ಮಾಂಸ ತಂದರೆ, ನಾನೊಂದು ಅರ್ಧ ಕೆಜಿ ಬಾಂಗಡೆ ಮೀನು ತಂದು ಇಟ್ಕೊಂಡೀನಿ. ಇಷ್ಟ ಅದೇ ನೋಡ. ಎಂತೆಂತ ಮಾಡ್ಬೇಕಂತ ನೀನೇ ಜ್ಞಾನ ಮಾಡು, ನಾ ಎಂತ ಹೇಳಲ್ಲ, ನೀ ಯಾವ್ದು ನೋಡಿದ್ರು ನನಗೆ ಹ್ಞೂ ಅಂತೀನಿ. ಆಮೇಲೆ ಅವತ್ತು ನೀ ಬಿರಿಯಾನಿ ಮಾಡ್ತೀನಿ ಅಂದಿದ್ಯಾ, ಹಂಗಾಗಿ ಹಬ್ಬದಲ್ಲೇ ನಾನು ಅಕ್ಕಿನೇ ಎಲ್ಲ ತೋರಿಸಿಟ್ಟಿನಿ, ಅಂಗಡಿ ಅಕ್ಕಿ ಕಣೆ, ಅಲ್ಲೇ ಅದೇ ನೋಡಿ ಎಂತ ಮಾಡ್ತೀಯ ನೋಡಿ ನೀನೆ.
ಹಂಗಾರೆ ಅಷ್ಟಷ್ಟು ಮಾಂಸ ಅದೆಯಲ್ಲ, ಅರ್ಧ ಕೆಜಿ ಮುಕ್ಕಾಲು ಕೆಜಿ ಅಷ್ಟಾಗಷ್ಟು ಚಿಕನಲ್ಲೇ ಚಿಕನ್ ಬಿರಿಯಾನಿ ಮಾಡಿ, ಉಳಿದಿದ್ರೆ ಚಿಕನ್ ಸಾರು ಮಾಡೋಣ, ಮಟನ್ ಚಾಪ್ಸ್ ಮಾಡೋಣ, ಆಮೇಲೆ ಫಿಶ್ ಫ್ರೈ ಮಾಡೋಣ, ಆಗಲ್ಲ? ಹಾಂ, ಆಗ್ತದೆ, ಎಂತಾರು ಆಗ್ತದೆ. ನೀ ಹೇಳು, ನಾ ಸಪ್ಲೈ ಮಾಡಿಕೊಡ್ತೀನಿ ನಿಂಗೆ. ಎಲ್ಲ ಮಾಡೋದು ನಿಂದೇ ಜವಾಬ್ದಾರಿ. ಮತ್ತು ಹೆಚ್ಚು ಗಿಚ್ಚು ಕೊಡೋದೆಲ್ಲ ಆದರೆ ನಾನು ಹೆಚ್ಚು ಕೊಡ್ತೀನಿ. ಹ್ಞೂ, ಹಂಗಾರೆ ಹಾಗೆ ಮಾಡೋಣ. ಫಸ್ಟಿಗೆ ಹಂಗಾರೆ ನಾನೀಗ ನೀವು ಒಂದು ಕೆಲಸ ಮಾಡಿ, ಎಲ್ಲ ಮಾಂಸ ತೊಳೆದು ಕೊಡಿ, ನಾನು ಕೋಳಿ ಸಾರಿಗೆ ಒಂಚೂರು ಮಸಾಲೆ ರೆಡಿ ಮಾಡ್ತೀನಿ. ಹಂಗೆ ಈ ಕಡೆ ಇದರಲ್ಲಿ ಇನ್ನೊಂದು ಒಲೆಯಲ್ಲಿ ಬಿರಿಯಾನಿಗೆ ರೆಡಿ ಮಾಡ್ಕೊತೀನಿ. ಎಷ್ಟೊತ್ತಿರೆ ಪಟ ಪಟ ಮಾಡಿ ಮುಗ್ಸೋಣ. ಅಲ್ಲ, ಮಾಂಸ ಅಷ್ಟು ಹಾಕ್ಬೇಕಾ ಇಲ್ಲ ಒಂಚೂರು ತೆಗ್ದಿಟ್ಕೊಳ್ಳೋಣ ಸಂಜೆಗೆ? ನೀವು ಹೆಂಗೆ ಹೇಳ್ತೀರೋ ಹಂಗೆ ಶಾಲಿನಿ ಅಕ್ಕ. ಅಷ್ಟು ಹಾಕಿ ಮಾಡು ಅನ್ನೋದಾರು ಮಾಡ್ತೀನಿ, ತೆಗ್ದಿಡೋಣ ಅನ್ನೋದಾರು ಇಡೋಣ. ಅಲ್ಲ, ಒದುನೆ ಮಾಡೋಣ ಅತ್ಲಾಗ ತೆಗ್ದೊಂದಿಡೋದೆ ಅಂತ. ಕಿಟ್ಟಿಗೆ ಸಾರದಕ್ಕಿಗೆ ಮಹೇಶಿಗೆ ಇಲ್ಲಿಗೆ ಊಟಕ್ಕೆ ಬರೋಕ್ಕೆ ಹೇಳೋಣ. ಎಲ್ಲ ಹತ್ಲಾಗ ಇಲ್ಲೇ ಊಟ ಮಾಡಿದ್ರೆ ಆತ, ಮತ್ತೊಂದು ತೆಗ್ದಿಡೋದು ರಾತ್ರಿ ಮಾಡೋದು ಅಲ್ಲ. ಶಾಲಿನಿ ಅಕ್ಕ, ನೀವು ಸುಮ್ಮನಿರಿ, ಅವ್ರನ್ನ ಯಾರನ್ನೀಗ ಊಟಕ್ಕೆ ಕರಿಯೋದು ಬೇಡ. ಏನು ಕಾಣ್ಲ ನಮ್ಮ ಮೀನು ಮಾಂಸ ಮೊನ್ನೆ ಅಷ್ಟೇ ಹೊಸದೊಡ್ಕೊಲೆ ಎಲ್ಲ ತಿಂದಾರೆ, ಸುಮ್ಮನಿರೆ. ಎಂತ ಮೀನು ಮಾಂಸ ಎಂತ ಕಾಣ್ದಿದ್ದಲ್ಲ, ಬೇಡ. ಇಲ್ಲಿ ಫಸ್ಟ್ ಬಂದಾರಲ್ಲ ಅವ್ರು ಮೂರು ಜನಕ್ಕೆ ಊಟ ಹಾಕೋಣ, ಆಮೇಲೆ ನೋಡೋಣ ನಾವು. ಹಾಂ, ಏನಾರ ಆಗಲಿ ಒಂಚೂರು ಓದು ಓದುನೇ ಮಾಡು. ಅಲ್ಲ, ಈಗ ನೀವು ಹೋಗಿ ಒಂಚೂರು ಮಾತಾಡ್ಸೋದಾರೆ ಮಾತಾಡ್ಸಿ. ನಂಗೆ ಈಗೆಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಕೊತಿರ್ತೀನಿ, ಅಷ್ಟೋ ತನಕ ನೀವು ಹೋಗಿ ಮಾತಾಡಿಸಿ. ಕುಡಿಯೋಕೆ ಅಂತ ಕೊಟ್ರಿ? ಕುಡಿಯೋಕೆ ರಸ್ನ ಕೊಟ್ಟೆ ಕಣೆ, ರಸ್ನ ಕೊಟ್ಟು ಆ ಪ್ಯಾಟೆಲೆ ಸಿಹಿ ತಿಂಡಿ ತರಿಸಿದ್ನ, ಅದನ್ನ ಹಾಕಿ ಕೊಟ್ಟೆ. ಬೇರೆ ಎಂಥದಾರು ಕೊಡ್ಬೇಕಿತ್ತಾನೆ? ಬೇಡ ಬೇಡ, ಅಷ್ಟು ಕೊಟ್ಟರೆ ಸಾಕಾ? ಸರಿ ಹಂಗ ನಾನೀಗ ಮಾಂಸ ತೊಳ್ಕೊಬತ್ತೀನಿ, ನೀನು ಖಾರಕ್ಕೆ ಸರಿ ಮಾಡು. ಹ್ಞೂ ಸರಿ ಕಣ್ರಿ ಶಾಲಿನಿ ಅಕ್ಕ. ಸ್ವಲ್ಪ ಸಮಯದ ನಂತರ. ಶಾಲಿನಿ ಅಕ್ಕ, ಎಲ್ಲ ಅಡುಗೆ ಆಗ್ಯದ, ಒಂಚೂರು ರುಚಿ ನೋಡ್ರಿ, ಎಂಥದಾರು ಉಪ್ಪು ಖಾರ ಬೇಕಾದ್ರೆ ಹಾಕ್ತೀನಿ. ಮೀನು ಫ್ರೈ ಒಂದು ಬೇಯ್ತಾ ಇದೆ, ಅದು ಬೇಯಕ್ಕೂ ಊಟ ಕೊಡೋಣ. ಹಾಂ, ರುಚಿ ನೋಡಿ ಅಲ್ಲ ನೀನು ಸಾಕು, ನಾನೊಂದು ಮತ್ತೆ ನೋಡೋದೆ ಅಂತ. ಆಮೇಲೆ ನಾನು ಸೌತೆಕಾಯಿ ಈರುಳ್ಳಿ ಎಲ್ಲ ಕತ್ತರಿಸೋದಾನೆ, ತಟ್ಟೆಯಲ್ಲಿ ತುದಿ ಗಿಡಕತ್ತದೆ. ಹ್ಞೂ ಸರಿ, ಅದೊಂದು ಮಾಡ್ಬೇಕಲ್ಲ, ಮಾಡ್ತೀನಿ. ಅಲ್ರಿ, ಬಾಳೆದೆಲೆಯಲ್ಲಿ ಊಟ ಕೊಡೋದಲ್ಲನ? ಬಾಳೆದೆಲೆ ಎಲ್ಲ ಕುಯ್ಕೊ ಬಂದು ಸರಿ ಮಾಡಿ ಇಟ್ಕೊಂಡಿರಾ? ಹಾಂ, ನಾನು ಆಗಲೇ ಬಾಳೆದೆಲೆಯವ್ರಿಗೆ ಕುಯ್ಕೊ ಬರೋಕೆ ಹೇಳಿದ್ದೆ, ಬಾಡಿಸಿ ಇಟ್ಟೀನಿ, ಅದೆಲ್ಲ ಸಮ ಅದೇ. ನೀವು ಎಂಥದಾರು ಕೊಡ್ತೀರನ್ರಿ? ಗಿಫ್ಟು ಸೀರೆ ಎಂಥದಾರು ಕೊಡ್ತೀರಾ ಇಲ್ಲ ಬರೀ ಅರ್ಶಿನ ಕುಂಕುಮ ಕೊಡೋದಾ? ಒಂದು ಸೀರೆ ತಂದಿಟ್ಕೊಂಡಿನ ಕಣೆ, ಸೀರೆ ಕೊಡ್ಬೇಕು, ಯಾಕೆ ಹೇಳ? ಹೌದಾ? ಹಂಗಾರೆ ಈಗಲೇ ಅರ್ಶಿನ ಕುಂಕುಮ ಸೀರೆ ಕೊಡಿ, ಕೊಟ್ಟಾದ್ಮೇಲೆ ಊಟಕ್ಕೆ ಕರೆದ್ರೆ ಆಗ್ತದೆ. ಮತ್ತೆ ಹೊಲಸು ಹುಳಿ ತಿನ್ಕೊಂಡು ಒಂದು ಅರ್ಶಿನ ಕುಂಕುಮ ತಗೊಳೋದೆ ಅಂತ ಕಾಲ.
ಓ ಹೌದೇ ಸೈ ಕಣೆ, ನಾನು ಇದ್ರ ಬಗ್ಗೆ ಜ್ಞಾನನೇ ಮಾಡ್ಲಾ. ಹಂಗಾರೆ ನಾನೊಂಚೂರು ಹೋಗಲ್ಲೇ ಅರ್ಶಿನ ಕುಂಕುಮ ಕೊಡೋಕ್ಕೆಲ್ಲ ತಟ್ಟೆ ಸರಿ ಮಾಡ್ಕೊಂಡ್ಲಾ? ಹ್ಞೂ ರೀ ಸಾಲಿನಿ ಅಕ್ಕ, ಅದೇ ಸರಿ ಮಾಡ್ಕೊಳ್ಳಿ. ತಟ್ಟೆಲಿ ಎಂತೆಂತ ಇಟ್ಕೋಬೇಕು ಹೇಳ? ಯೋ ಸಾಲಿನಿ ಅಕ್ಕ, ಮಾಮೂಲಿ ಕಣ್ರೆ, ಒಂದು ಹರುವಣದಲ್ಲಿ ಸ್ವಲ್ಪ ಅಕ್ಕಿ, ಕಾಯಿ, ವಿಳೆದೆಲೆ, ಅಡಿಕೆ, ಅರ್ಶಿನ ಕುಂಕುಮ, ಹೂವು, ಬಾಳೆಹಣ್ಣು ಎರಡು, ಬಳೆ ಬಳೆ ಒಂದು ಎರಡು ಎರಡು ಇಟ್ಟರೆ ಸಾಕು ಎರಡು. ಆಮೇಲೆ ಸೀರೆ ಕೊಡೋದು ಸೀರೆ ಒಂದು ಇಟ್ಕೊಳ್ಳಿ, ಮಡ್ಲಕ್ಕಿ ಹಾಕಕ್ಕಾಗ್ತದೆ. ಆಮೇಲೆ ಪದ್ಮಕ್ಕನ ಬಂದಾರ, ಅವ್ರಿಗೊಂದು ಕುಪ್ಸದ ಪೀಸ್ ಇದ್ರೆ ಒಂದು ಕುಪ್ಸದ ಪೀಸ್ ಇಟ್ಕೊಡಿ. ಹೊನೆ ಕುಪ್ಸದ ಪೀಸು ನಮ್ಮನೆ ಮದುವೆ ಮನೇಲಿ ತಂದವೆ, ಲಾಟ್ಗಟ್ಲೆ ಅದಾವೆ, ಕೊಡ್ತೀನಿ. ಆಮೇಲೆ ಅಶ್ವಿನಿಗೆ ಬರೀ ಸೀರೆ ಕೊಡಬೇಡಿ, ಸೀರೆ ಜೊತೆ ಬ್ಲೌಸ್ ಇರ್ತದೆ, ಅದನ್ನೇನು ಕೊಟ್ಟು ಮಾಡಿಸ್ಲಲ್ಲ ನೀವು. ಒಂದು ಕುಬ್ಸದ ಪೀಸ್ ಹೆಂಗೋ ಅದಾವೆ ಅಂದ್ರಲ್ಲ, ಸೀರೆ ಜೊತೆ ಒಂದು ಕುಬ್ಸದ ಪೀಸು ಇಟ್ಕೊಡಿ. ಹ್ಞೂನೇ ಭವ್ಯ, ನೀನು ಬಂದಿದ್ದು ಕಾತು, ಇಲ್ಲ ಅಂದಿದ್ರೆ ನಾನು ಎಂತ ಎಂತ ಮಾಡ್ತಿದ್ನ ಏನೋ ಬೇರೇ ಬಲ್ಲ. ಸರಿ ಹಂಗಾರೆ ನಾನೊಂಚೂರು ಹೋಗಲ್ಲಿ ಸರಿ ಮಾಡ್ಕೊತಿರ್ತೀನಿ, ನೀನು ಇಲ್ಲೊಂಚೂರು ಊಟಕ್ಕೆ ಸರಿ ಮಾಡತ್ತಾ, ಅದೊಂಚೂರು ಸೌತೆಕಾಯಿ ಈರುಳ್ಳಿ ಸರಿ ಮಾಡಿಡ. ಸೌತೆಕಾಯಿ ಅಲ್ಲೇ ಫ್ರಿಜ್ಜಲ್ಲಿ ನೋಡಿ ಕೆಳಗದೆ. ಹ್ಞೂ ಸರಿ ಕಣ್ರಿ ಸಾಲಿನ್ಯಾಕ, ನಾ ಮಾಡ್ತೀನಿ, ನೀವು ಹೋಗಲ್ಲಿ ಸರಿ ಮಾಡ್ಕೊಳ್ಳಿ.